ಹ್ಮ್. ನಮಸ್ಕಾರ ಶ್ರೋತೃ ಬಾಂಧವರೇ, ಜನಮೆಚ್ಚಿದ ಕವಿ ಜಿ ಎಸ್ Shivarudrappa ಅವರು ಕನ್ನಡ ಕಾವ್ಯಕ್ಷೇತ್ರದಲ್ಲಿ ಅದ್ಭುತವಾದ ಲೇಖಕರು. ಅವರ ಸಾಹಿತ್ಯ ಅಮೋಘವಾದದ್ದು. ಅವರ ಗಾಯನ ಈಗ ನಮ್ಮ ಮನರಂಜನೆ ಕಾರ್ಯಕ್ರಮದಲ್ಲಿ ಬಿ ವಿ ಎಸ್ ಎಂ ಅಕಾಡೆಮಿಯಲ್ಲಿ. ಗಾಯಕರು ಶ್ರೀಮತಿ ಡಿ ಲಕ್ಷ್ಮೀದೇವಿ ಶಿವಮೊಗ್ಗ, ಲಕ್ಷ್ಮೀದೇವಿ ಮಾರಪ್ಪ ಶಿವಮೊಗ್ಗ ಇವರಿಂದ ಕೇಳಿ ಆನಂದಿಸಿ.
ಹೃದಯಾಂತರಾಳದಲ್ಲಿ ಅಡಗಿರುವ ನೋವುಗಳು ನೂರುಂಟು ನನ್ನ ನಲ್ಲ. ಹೃದಯಾಂತರಾಳದಲ್ಲಿ ಅಡಗಿರುವ ನೋವುಗಳು ನೂರುಂಟು ನನ್ನ ನಲ್ಲ. ಬರಿಯ ನೋವುಗಳಲ್ಲಿ ಭಯದ ಹಂತಕಗಳು ಕಾಡುತ್ತಿವೆ ವಿಶ್ವವೆಲ್ಲ, ಕಾಡುತ್ತಿವೆ ವಿಶ್ವವೆಲ್ಲ. ಹೃದಯಾಂತರಾಳದಲ್ಲಿ ಅಡಗಿರುವ ನೋವುಗಳು ನೂರುಂಟು ನನ್ನ ನಲ್ಲ. ನೀಲಿ ಗಗನದ ತುಂಬ ನೀಲಿಯೇತಕ್ಕೆ ನಲ್ಲ, ನೀಲಿ ಗಗನದ ತುಂಬ ನೀಲಿಯೇತಕ್ಕೆ ನಲ್ಲ. ಯಾಕಿಂತ ಮಲಿನ ಮುಸುಕು ನಿರ್ಜೀವ ಯಂತ್ರಗಳು ತಪ್ಪಾದ ಬಗೆ ಚೆಲ್ಲಿ ನೀಲಿ ಮೂಡಿತು ನನ್ನ ನಲ್ಲೇ, ನೀಲಿ ಮೂಡಿತು ನನ್ನ ನಲ್ಲೇ. ಹೃದಯಾಂತರಾಳದಲ್ಲಿ ಅಡಗಿರುವ ನೋವುಗಳು ನೂರುಂಟು ನನ್ನ ನಲ್ಲ. ವಾಯುಮಂಡಲದಲ್ಲಿ ಆಮ್ಲಜನಕವು ಎಲ್ಲಿ, ಜೀವಕುಲಕ್ಕೆ ಯಾಕೀ ಭವಣೆ. ವಾಯುಮಂಡಲದಲ್ಲಿ ಆಮ್ಲಜನಕವು ಎಲ್ಲಿ, ಜೀವಕುಲಕ್ಕೆ ಯಾಕೀ ಭವಣೆ. ಸಸ್ಯ ಶ್ಯಾಮಲೆಯನ್ನು ಕೊಚ್ಚಿಕೊಂಡರು ನಲ್ಲೇ, ಸಸ್ಯ ಶ್ಯಾಮಲೆಯನ್ನು ಕೊಚ್ಚಿಕೊಂಡರು ನಲ್ಲೇ. ಎಲ್ಲೋ ಬಂದಿತು ಸ್ವಚ್ಛ ಗಾಳಿ, ಎಲ್ಲೋ ಬಂದಿತು ಸ್ವಚ್ಛ ಗಾಳಿ. ಹೃದಯಾಂತರಾಳದಲ್ಲಿ ಅಡಗಿರುವ ನೋವುಗಳು ನೂರುಂಟು ನನ್ನ ನಲ್ಲ. ಆನೆ ಸಿಂಹಗಳೆಲ್ಲ ಎಲ್ಲಿ ಹೋದವು ನಲ್ಲ, ಯಾಕೆ ಕೋಗಿಲೆಗೆ ಮೂಕ ನೋವು? ಆನೆ ಸಿಂಹಗಳೆಲ್ಲ ಎಲ್ಲಿ ಹೋದವು ನಲ್ಲ, ಯಾಕೆ ಕೋಗಿಲೆಗೆ ಮೂಕ ನೋವು? ದಟ್ಟ ಚಾಮರಗಳನ್ನು ಕೊಚ್ಚಿಕೊಂಡರು ನಲ್ಲೆ, ಡ್ಯೂಟಿ ಹೋದವು ನನ್ನ ನಲ್ಲೇ, ಡ್ಯೂಟಿ ಹೋದವು ನನ್ನ ನಲ್ಲೇ. ಹೃದಯಾಂತರಾಳದಲ್ಲಿ ಅಡಗಿರುವ ನೋವುಗಳು ನೂರುಂಟು ನನ್ನ ನಲ್ಲ. ಬರಿಯ ನೋವುಗಳಲ್ಲ ಭಯದ ಹಂತಕಗಳು ಕಾಡುತ್ತಿವೆ ವಿಶ್ವವೆಲ್ಲ, ಕಾಡುತ್ತಿವೆ ವಿಶ್ವವೆಲ್ಲ. ಹೃದಯಾಂತರಾಳದಲ್ಲಿ ಅಡಗಿರುವ ನೋವುಗಳು ನೂರುಂಟು ನನ್ನ ನಲ್ಲ, ನೂರುಂಟು ನನ್ನ ನಲ್ಲ. ಮುಕ್ತಾಯವಾಯಿತು. ಧನ್ಯವಾದಗಳು.